ತಾಲೂಕಿನ ಬನಶಂಕರಿ ಪತ್ತಿನ ಸಹಕಾರಿ ಬ್ಯಾಂಕಿನ ಶಾಖೆ ನಾಲತೋಟದಲ್ಲಿ ಪ್ರಾರಂಭವಾಗುತ್ತಿದ್ದು, ಸದರಿ 11/2/2025 ಮಂಗಳವಾರ ದಿನ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಜಗದ್ಗುರುಗಳು ದಿಂಗಾಲೇಶ್ವರ ಸ್ವಾಮಿಯವರನ್ನು ಆಹ್ವಾನ ಮಾಡಿದ್ದೇವೆ. ಹಾಗೂ ಸನ್ಮಾನ್ಯ ಶಾಸಕರಾಗಿರ್ತಕ್ಕಂಥ ಅಪ್ಪಾಜಿ ನಾಡಗೌಡ, CS Nadagouda ಅವರನ್ನು ಆಮಂತ್ರಣ ಮಾಡಿದ್ದೇವೆ. ಹಾಗೂ ಇಲ್ಲೇ ನಮ್ಮ ಸಮಾಜದ ಎಲ್ಲ ಕುಲಬಾಂಧವರಿಗೆ ಈ ಆಮಂತ್ರಣ ಪತ್ರಿಕೆಯನ್ನು ಹಂಚಿ ಎಲ್ಲರಿಗೆ ಸ್ವಾಗತವನ್ನು ಕೋರುತ್ತೇವೆ ಅಂತೇಳಿ.
ಆಮಂತ್ರಣ ಹೆಸರು ಹೇಳ್ರಿ
ಇದ್ರೊಳಗೆ
ಕುಂಟೋಜಿ ಚನ್ನವೀರ ಶಿವಾಚಾರ್ಯರು.
ಪರಮ ಪೂಜ್ಯ ಜಗದ್ಗುರು ಫಕೀರ ದಿಂಗಾಲೇಶ್ವರ ಸ್ವಾಮಿಗಳು ದಿವ್ಯ ಸಾನ್ನಿಧ್ಯವನ್ನು ವಹಿಸುತ್ತಾರೆ. ಷಡಕ್ಷರ ಬ್ರಹ್ಮ ಡಾಕ್ಟರ್ ಗುರು ಚನ್ನವೀರ ಶಿವಾಚಾರ್ಯ ಸ್ವಾಮಿಗಳು, ಸಂಸ್ಥಾನ ಮಠ ಹಿರೇಮಠ ಸಾನ್ನಿಧ್ಯವನ್ನು ವಹಿಸುತ್ತಾರೆ. ಗುರುಮೂರ್ತಿ ದೇವರು ಕಣಕಾಲ ಮಠ ದೇವಿ ಆರಾಧಕರು ಲೊಟಗೇರಿ ಕುಂಟೋಜಿ. ಸನ್ಮಾನ್ಯ CS Nadagouda ಅಪ್ಪಾಜಿಯವರು, ಮಾನ್ಯ ಶಾಸಕರು, ಮುದ್ದೇಬಿಹಾಳ ವಿಧಾನಸಭಾ ಕ್ಷೇತ್ರ ಹಾಗೂ ಅಧ್ಯಕ್ಷರು, ಕರ್ನಾಟಕ ಸಾಬೂನು ಮತ್ತು ಡಿಟರ್ಜೆಂಟ್ ನಿಗಮ, ಬೆಂಗಳೂರು. ಅಧ್ಯಕ್ಷರು ಬಸಪ್ಪ ಈರಪ್ಪ ಹೆಬ್ಬಾಳ್, ಅಧ್ಯಕ್ಷರು, ಬನಶಂಕರಿ ಪತ್ತಿನ ಸಹಕಾರ ಸಂಘ ನಿಯಮಿತ ಮುದ್ದೇಬಿಹಾಳ. ಮುಖ್ಯ ಅತಿಥಿಗಳು MS ಪಾಟೀಲರು, ಶ್ರೀ ಅಧ್ಯಕ್ಷರು, ಶರಣವೀರೇಶ್ವರ ಸಹಕಾರಿ ಬ್ಯಾಂಕಿನ ನಾಲ್ತೋಡ ಹಾಗೂ MB ಅಂಗಡಿ ಕಾರ್ಯದರ್ಶಿಗಳು, ವೀರೇಶ್ವರ ಶಿಕ್ಷಣ ಸಂಸ್ಥೆ ನಾಲತವಾಡ ಹಾಗೂ ಶ್ರೀಮತಿ ವಿಜಯಲಕ್ಷ್ಮಿ ಇಳಕಲ್, ಅಧ್ಯಕ್ಷರು, ಪಟ್ಟಣ ಪಂಚಾಯತಿ ಹಾಗೂ ಶಂಕರರಾವ್ ದೇಶಮುಖರು, ಕೃಷಿಕ ಸಮಾಜದ ಜಿಲ್ಲಾಧ್ಯಕ್ಷರು ನಾಲತವಾಡ, ಶಿವಪ್ಪಗೌಡ ತಾತ್ರೆಡ್ಡಿ, ಹಿರಿಯ ಕಾಂಗ್ರೆಸ್ ಮುಖಂಡರು ನಾಲತವಾಡ ಹಾಗೂ ಗುರುಪಾದಪ್ಪ ಕಾಳಪ್ಪ ವೃದ್ಧಗಂಟಿ, ನೇಕಾರ ಸಮಾಜದ ಹಿರಿಯರು ಗಣ್ಯರು ಹಾಗೂ ಮುತ್ತಣ್ಣ ಎಸ್ ಪ್ಯಾಟಿಗೌಡರು, ನೇಕಾರ ಸಮಾಜ, ಮುದ್ದೇಬಿಹಾಳ ತಾಲೂಕು, ವಿಜಯಕುಮಾರ್ ಎಸ್ ಉತ್ತಮ, ಸಹಕಾರಿ ಸಂಘದ ಅಭಿವೃದ್ಧಿ ಅಧಿಕಾರಿಗಳು, ಮುದ್ದೇಬಿಹಾಳ. ಇವರೆಲ್ಲರನ್ನೂ ಇಲ್ಲಿ ಆಮಂತ್ರಣಗೊಳಿಸಿ ಆಮಂತ್ರಣ ಕೊಟ್ಟು ಇವರಲ್ಲಿ ಈ ಸಾನ್ನಿಧ್ಯ ವಹಿಸ್ತಾ ಇದ್ದಾರೆ. ತಾವೆಲ್ಲರೂ ಈ ಸಭೆಗೆ ಆಗಮಿಸಿ ಶೋಭೆ ತರಬೇಕೆಂದು ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳ್ಕೊಳ್ತೀನಿ.
ಒಂದು ಫೋಟೋ ಹೊಡಿನಿ ಚಲೋ ಅಷ್ಟೇ.